ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಮೆಗಾ ಟ್ವಿಸ್ಟ್. ತನಿಖೆಯಲ್ಲಿ ಪೊಲೀಸರಿಗೆ ಸಿಕ್ಕೇ ಬಿಡ್ತು ಪ್ರಮುಖ ಸಾಕ್ಷಿ. ಹೌದು, ನಾವೇ ಕೊಲೆ ಮಾಡಿದ್ದು ಎಂದ ಆರೋಪಿಗಳು. ಪೊಲೀಸರ ಎದುರೇ ತಪ್ಪೊಪ್ಪಿಕೊಂಡ ಕೊಲೆ ಆರೋಪಿಗಳು. ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿಯೊಂದು ಲಭ್ಯವಾಗಿದೆ. ಎಲ್ಲದರ ಜೊತೆಗೆ ಭಯಾನಕ ಕೊಲೆ ನೋಡಿರೋ ಐ ವಿಟ್ನೆಸ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ 5ರಿಂದ 6 ಪ್ರತ್ಯಕ್ಷ ಸಾಕ್ಷಿಗಳು. ಐ ವಿಟ್ನೆಸ್ ಬಗ್ಗೆ ಕೋರ್ಟ್ಗೂ ಮಾಹಿತಿ ನೀಡಿರೋ ಖಾಕಿ. ಪ್ರತ್ಯಕ್ಷ ಸಾಕ್ಷಿ ಹೆಸರು ಬಹಿರಂಗಪಡಿಸದ ತನಿಖಾಧಿಕಾರಿಗಳು. ಐ ವಿಟ್ನೆಸ್ಗಳಿಂದ ನಟ ದರ್ಶನ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಮೆಗಾ ಟ್ವಿಸ್ಟ್ ಒಂದು ಸಿಕ್ಕಿದೆ. ತನಿಖೆಯಲ್ಲಿ ಪೊಲೀಸರಿಗೆ ಸಿಕ್ಕೇ ಬಿಡ್ತು ಪ್ರಮುಖ ಸಾಕ್ಷಿ. ಹೌದು, ನಾವೇ ಕೊಲೆ ಮಾಡಿದ್ದು ಎಂದ ಆರೋಪಿಗಳು ಪೊಲೀಸರ ಎದುರು ತಪ್ಪೊಪ್ಪಿಕೊಂಡಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಎಲ್ಲದರ ಜೊತೆಗೆ ಭಯಾನಕ ಕೊಲೆ ನೋಡಿರೋ ಐ ವಿಟ್ನೆಸ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ 5ರಿಂದ 6 ಪ್ರತ್ಯಕ್ಷ ಸಾಕ್ಷಿಗಳು ಸಿಕ್ಕಿವೆ. ಖಾಕಿ ಪಡೆ ಐ ವಿಟ್ನೆಸ್ ಬಗ್ಗೆ ನ್ಯಾಯಾಲಯಕ್ಕೂ ಮಾಹಿತಿ ನೀಡಿದೆ. ತನಿಖಾಧಿಕಾರಿಗಳು ಪ್ರತ್ಯಕ್ಷ ಸಾಕ್ಷಿ ಹೆಸರು ಬಹಿರಂಗಪಡಿಸಿದ್ದಾರೆ. ಐ ವಿಟ್ನೆಸ್ಗಳಿಂದ ನಟ ದರ್ಶನ್ಗೆ ಸಂಕಷ್ಟ ತಪ್ಪಿದ್ದಲ್ಲ ಎನ್ನುತ್ತಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿಯೊಂದು ಸಿಕ್ಕಿದೆ.